ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಪಟ್ಟಾಭಿಷಿಕ್ತನಾಗುವಂತೆ ಭರತನಿಗೆ ವಸಿಷ್ಠರ ಆದೇಶ, ಭರತನ ಅಸಮ್ಮತಿ, ಶ್ರೀರಾಮನನ್ನು ಅರಣ್ಯದಿಂದ ಕರೆತರಲು ಸಿದ್ಧವಾಗುವಂತೆ ಎಲ್ಲರಿಗೂ ಆದೇಶ ಎಂಬ 82ನೆಯ ಸರ್ಗಕ್ಕೆ ಸ್ವಾಗತ. ತಾಮಾರ್ಯ ಗಣಸಂಪೂರ್ಣಾಂ ಭರತ ಪ್ರಗೃಹಾಂ ಸಭಾಂ ದದರ್ಶ ಬುದ್ಧಿ ಸಂಪನ್ನ ಪೂರ್ಣಚಂದ್ರೋ ನಿಶಾಮಿವ. ಆರ್ಯ ಜನರಿಂದ ತುಂಬಿ ಹೋಗಿದ್ದ ವಸಿಷ್ಠರೇ ಮೊದಲಾದ ಮಹರ್ಷಿಗಳಿಂದ ಅಧಿಷ್ಠಿತವಾಗಿದ್ದ ಸಭೆಯನ್ನು ಶುಕ್ರ ಬೃಹಸ್ಪತ್ಯಾದಿಗಳಿಂದ ಕೂಡಿರುವ ರಾತ್ರಿಯನ್ನು ಪೂರ್ಣಚಂದ್ರನು ಬೆಳಗುವಂತೆ ಬುದ್ಧಿಸಂಪನ್ನನಾದ ಭರತನು ವೀಕ್ಷಿಸಿದನು. ಪೂರ್ಣಚಂದ್ರನಿಂದ ಯುಕ್ತವಾದ ರಾತ್ರಿಯು ಆಹ್ಲಾದಕರವಾಗಿರುವಂತೆ ಅಂದಿನ ಸಭೆಯು ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡುವುದಾಗಿದ್ದಿತು. ಸಂಪ್ರದಾಯಾನುಗತವಾದ ಕ್ರಮಕ್ಕೆ ಲೋಪವಿಲ್ಲದ ರೀತಿಯಲ್ಲಿ ಸಭೆಗೆ ಆಗಮಿಸಿದ್ದ ಆರ್ಯರಿಗೆ ಕುಳಿತುಕೊಳ್ಳಲು ಯಥಾಯೋಗ್ಯವಾದ ಆಸನಗಳನ್ನು ಸಿದ್ಧಪಡಿಸಿದ್ದರು. ಅವರೆಲ್ಲರೂ ಧರಿಸಿದ್ದ ವಸ್ತ್ರಗಳ ಮತ್ತು ಪೂಸಿಕೊಂಡಿದ್ದ ಅಂಗರಾಗಾದಿಗಳ ಪ್ರಭೆಯಿಂದ ಆ ಸಭೆಯು ಮತ್ತಷ್ಟು ಪ್ರಕಾಶಮಾನವಾಯಿತು. ವಿದ್ವಜ್ಜನರಿಂದ ತುಂಬಿ ಹೋಗಿ ಮನೋಜ್ಞವಾಗಿ ಕಾಣುತ್ತಿದ್ದ ಆ ಸಭಾಮಂದಿರವು ಶರತ್ಕಾಲದಲ್ಲಿ ಪೂರ್ಣಚಂದ್ರನಿಂದ ಕಂಗೊಳಿಸುವ ರಾತ್ರಿಯಂತೆಯೇ ಪ್ರಕಾಶಿಸುತ್ತಿದ್ದಿತು. ರಾಜನ ಪ್ರಜೆಗಳೆಲ್ಲರೂ ಸಮಗ್ರವಾಗಿ ಸಭೆಗೆ ಆಗಮಿಸಿರುವುದನ್ನು ನೋಡಿ ಧರ್ಮವಿದರಾದ ಪುರೋಹಿತರು ಭರತನಿಗೆ ಮೃದು ಮಧುರವಾದ ಈ ಮಾತನ್ನು ಹೇಳಿದರು. ವತ್ಸ, ನಿನ್ನ ತಂದೆಯಾದ ದಶರಥನು ತಾನು ಜೀವಿಸಿರುವವರೆಗೂ ಧರ್ಮ ಮಾರ್ಗದಲ್ಲಿಯೇ ಇದ್ದು ಧರ್ಮವನ್ನು ಸಂರಕ್ಷಿಸುತ್ತಿದ್ದನು. ಕಾಲವು ಸನ್ನಿಹಿತವಾಗಲಾಗಿ ಧನ ಧಾನ್ಯಗಳಿಂದಲೂ ಸಂಪತ್ತಿನಿಂದಲೂ ಸಮೃದ್ಧವಾಗಿರುವ ಈ ಪೃಥ್ವಿಯನ್ನು ನಿನಗೊಪ್ಪಿಸಿ ಸ್ವರ್ಗಕ್ಕೆ ಹೊರಟು ಹೋದನು. ಸತ್ಯವ್ರತನಾದ ಶ್ರೀರಾಮನು ಸತ್ಪುರುಷರ ಧರ್ಮವನ್ನೇ ಸ್ಮರಿಸುತ್ತಾ ಉದಯಿಸಿದ ಚಂದ್ರನು ಬೆಳದಿಂಗಳನ್ನು ಬಿಟ್ಟಿರದಂತೆ ತಂದೆಯ ಆದೇಶವನ್ನು ತ್ಯಜಿಸಲಿಲ್ಲ. ತಂದೆಯ ಆದೇಶದಂತೆ ಅವನು ಕಾಡಿಗೆ ಹೊರಟು ಹೋದನು. ತಂದೆಯಿಂದಲೂ ಮತ್ತು ಅಣ್ಣನಿಂದಲೂ ಕೊಡಲ್ಪಟ್ಟಿರುವ ಆತಂಕರಹಿತವಾದ ಈ ರಾಜ್ಯವನ್ನು ನೀನು ಅನುಭವಿಸು, ಅಮಾತ್ಯರನ್ನು ಸಂತೋಷಗೊಳಿಸು, ಆದಷ್ಟು ಜಾಗ್ರತೆಯಾಗಿ ಪಟ್ಟಾಭಿಷಿಕ್ತನಾಗು. ಉತ್ತರ ಪಶ್ಚಿಮ ದಕ್ಷಿಣ ದೇಶಗಳಲ್ಲಿರುವ ಸಾಮಂತ ರಾಜರು, ರಾಜರಲ್ಲದ ಕೆಲವು ಜನನಾಯಕರು, ಪರದೇಶವಾಸಿಗಳಾದ ಯವನರು, ಸಮುದ್ರ ದ್ವೀಪಗಳಲ್ಲಿ ವಾಸ ಮಾಡುತ್ತಿರುವವರು ನಿನ್ನ ಪಟ್ಟಾಭಿಷೇಕದ ಸಮಯದಲ್ಲಿ ಹೇರಳವಾದ ಧನ ಕನಕ ವಸ್ತು ವಾಹನಗಳನ್ನು ಕಪ್ಪವಾಗಿ ತಂದುಕೊಡಲಿ.
ವಸಿಷ್ಠರ ಈ ಮಾತನ್ನು ಕೇಳಿ ಭರತನಿಗೆ ಬಹಳ ದುಃಖವೇ ಆಯಿತು. ಕುಲಕ್ರಮಾಗತವಾದ ಸಂಪ್ರದಾಯ ಧರ್ಮಗಳನ್ನು ತಿಳಿದಿದ್ದ ಭರತನು ಧರ್ಮ ಮಾರ್ಗದಲ್ಲಿಯೇ ನಡೆಯಬೇಕೆಂಬ ಆಕಾಂಕ್ಷೆಯಿಂದ ಧರ್ಮಮೂರ್ತಿಯಾದ ಶ್ರೀರಾಮನನ್ನು ಮನಸ್ಸಿನಿಂದಲೇ ಸ್ಮರಿಸಿದನು. ಕಲಹಂಸದ ಸ್ವರಕ್ಕೆ ಅನುರೂಪವಾದ ಸ್ವರಮಾಧುರ್ಯದಿಂದ ಕೂಡಿದ್ದ ಯುವಕನಾದ ಭರತನು ಅತಿಯಾಗಿ ಕಣ್ಣೀರಿಡುತ್ತಾ ಗದ್ಗದ ಸ್ವರದಿಂದ ಕೂಡಿದವನಾಗಿ ಸಭೆಯ ಮಧ್ಯದಲ್ಲಿ ಶೋಕಿಸಿದನು. ಪಟ್ಟಾಭಿಷೇಕವನ್ನು ಮಾಡಿಕೊಳ್ಳುವಂತೆ ನಿರ್ದೇಶಿಸುವುದಕ್ಕಾಗಿ ಪುರೋಹಿತರನ್ನು ಆಕ್ಷೇಪಿಸಿದನು. ಗುರುಕುಲ ವಾಸದಲ್ಲಿದ್ದು ಬ್ರಹ್ಮಚರ್ಯವನ್ನು ನಿಷ್ಠೆಯಿಂದ ಪರಿಪಾಲಿಸಿದ, ಸಕಲ ವೇದ ವೇದಾಂಗಗಳನ್ನು ಅಧ್ಯಯನ ಮಾಡಿ ಸ್ನಾತ ವ್ರತವನ್ನು ಪೂರೈಸಿರುವ ಬುದ್ಧಿಸಂಪನ್ನನಾದ ಧರ್ಮ ಮಾರ್ಗದಲ್ಲಿಯೇ ನಡೆಯಲು ಸತತವಾಗಿ ಪ್ರಯತ್ನಿಸುತ್ತಿರುವ ಶ್ರೀರಾಮನ ರಾಜ್ಯವನ್ನು ನನ್ನಂತಹ ಯಾವನು ತಾನೇ ಅಪಹರಿಸುತ್ತಾನೆ? ಧರ್ಮಾತ್ಮನಾದ ದಶರಥನ ಪುತ್ರನಾಗಿ ಹುಟ್ಟಿರುವ ನಾನು ರಾಜ್ಯದ ಅಪಹಾರಕನು ಹೇಗೆ ತಾನೇ ಆಗುವೆನು? ಈ ರಾಜ್ಯವು ರಾಮನದೇ ಆಗಿದೆ. ನಾನು ರಾಮನ ಸೇವಕನೇ ಆಗಿರುವೆನು. ಈಗಿನ ಸಂದರ್ಭದಲ್ಲಿ ಧರ್ಮವು ಯಾವುದು, ಹೇಗೆ ನಡೆದುಕೊಂಡರೆ ಧರ್ಮ ಮಾರ್ಗದಲ್ಲಿ ನಡೆದಂತಾಗುತ್ತದೆ ಎಂಬುದನ್ನು ಸಮಾಲೋಚಿಸಿ ಸಲಹೆ ನೀಡುವುದು ತಮಗೆ ಯೋಗ್ಯವಾಗಿದೆ. ಶ್ರೀರಾಮನು ನಮ್ಮೆಲ್ಲರಿಗಿಂತಲೂ ಜ್ಯೇಷ್ಠನೂ ಆಗಿದ್ದಾನೆ, ಶ್ರೇಷ್ಠನೂ ಆಗಿದ್ದಾನೆ. ಮಹಾತ್ಮರಾದ ದಿಲೀಪ ನಹುಷರಂತೆಯೇ ಧರ್ಮಾತ್ಮನಾಗಿದ್ದಾನೆ. ದಶರಥನು ಯಾವ ರೀತಿಯಲ್ಲಿ ವಂಶಾನುಗತವಾದ ಈ ರಾಜ್ಯವನ್ನು ಪಡೆದನೋ ಅದೇ ರೀತಿಯಲ್ಲಿ ನಮ್ಮ ಅಣ್ಣನಾದ ಶ್ರೀರಾಮನು ಈ ರಾಜ್ಯವನ್ನು ಪಡೆದುಕೊಳ್ಳಲು ಯೋಗ್ಯನಾಗಿದ್ದಾನೆ. ಅಣ್ಣನಿದ್ದು ತಮ್ಮನು ರಾಜ್ಯಭಾರ ಮಾಡುವುದು ಆರ್ಯ ಸಂಪ್ರದಾಯವಲ್ಲ, ಅನಾರ್ಯರಿಂದ ಅನುಸರಿಸಲ್ಪಡುವ ಮಾರ್ಗವಾಗುವುದು. ಹಾಗೆ ಮಾಡುವುದು ನರಕ ಪ್ರಾಪ್ತಿಗೆ ಕಾರಣವಾಗುತ್ತದೆ. ನಾನೇನಾದರೂ ಆರ್ಯರ ಸಂಪ್ರದಾಯಕ್ಕೆ ವಿರುದ್ಧವಾಗಿ ನಡೆದುಕೊಂಡರೆ ಈ ಲೋಕದಲ್ಲಿ ನಾನು ಇಕ್ಷ್ವಾಕು ಕುಲ ಕಳಂಕನಾಗುತ್ತೇನೆ. ಈ ವಿಷಯದಲ್ಲಿ ನನ್ನ ತಾಯಿಯು ಪಾಪಕಾರ್ಯವನ್ನು ಮಾಡಿರಬಹುದು. ಅದು ನನಗೆ ಸಮ್ಮತವಾಗಿಲ್ಲ. ಅವಳು ಮಾಡಿರುವ ಪಾಪ ಕರ್ಮವನ್ನು ಕ್ಷಮಿಸುವಂತೆ ನಾನು ಇಲ್ಲಿಂದಲೇ ದುರ್ಗಮವಾದ ಅರಣ್ಯದಲ್ಲಿ ವಾಸ ಮಾಡುತ್ತಿರುವ ರಾಮನಿಗೆ ಕೈಮುಗಿದು ಕ್ಷಮೆಯನ್ನು ಯಾಚಿಸುತ್ತೇನೆ. ನಾನಂತೂ ಶ್ರೀರಾಮನನ್ನೇ ಅನುಸರಿಸಿ ಹೋಗುತ್ತೇನೆ. ಪುರುಷ ಶ್ರೇಷ್ಠನಾದ ಅವನೇ ನಮ್ಮೆಲ್ಲರಿಗೂ ರಾಜನು. ಮೂರು ಲೋಕಗಳಿಗೂ ರಾಜನಾಗಲು ಅವನು ಸಮರ್ಥನಾಗಿರುವನು. ಅಯೋಧ್ಯೆಯ ಪ್ರಜೆಗಳೆಲ್ಲರೂ ಸ್ವಭಾವತಃ ಶ್ರೀರಾಮನಲ್ಲಿಯೇ ನೆಟ್ಟ ಮನಸ್ಸುಳ್ಳವರಾಗಿದ್ದುದರಿಂದ ಧರ್ಮಸಮ್ಮತವಾದ ಭರತನ ಮಾತನ್ನು ಕೇಳಿ ಅವರೆಲ್ಲರೂ ಪರಮಹರ್ಷಿತರಾಗಿ ಆನಂದ ಬಾಷ್ಪಗಳನ್ನು ಸುರಿಸಿದರು. ಭರತನು ಮುಂದುವರೆದು ಹೇಳಿದನು, ಆರ್ಯನಾದ ಶ್ರೀರಾಮನನ್ನು ನಾನೇನಾದರೂ ಹಿಂದಿರುಗುವಂತೆ ಮಾಡಲು ಅಸಮರ್ಥನಾದರೆ ಲಕ್ಷ್ಮಣನಂತೆಯೇ ನಾನು ಕೂಡ ಶ್ರೀರಾಮನ ಜೊತೆಯಲ್ಲಿಯೇ ಕಾಡಿನಲ್ಲಿ ಎದ್ದು ಬಿಡುತ್ತೇನೆ. ನೀವೆಲ್ಲರೂ ನನ್ನೊಡನೆ ಅರಣ್ಯಕ್ಕೆ ಬರಬೇಕು. ಈ ಸಭೆಯ ಸದಸ್ಯರಾದ ಸಾಧುಗಳಾದ ಮತ್ತು ಗುಣವಂತರಾದ ತಮ್ಮೆಲ್ಲರ ಎದುರಿನಲ್ಲಿಯೇ ನಾನು ಒತ್ತಾಯದಿಂದಲಾದರೂ ನಮ್ಮಣ್ಣನನ್ನು ಅಯೋಧ್ಯೆಗೆ ಕರೆತರಲು ನನ್ನ ಬುದ್ಧಿಗೆ ನಿಲುಕುವ ಸಕಲ ವಿಧವಾದ ಉಪಾಯಗಳನ್ನು ಮಾಡುತ್ತೇನೆ. ಈ ಸಮಯದಲ್ಲಿ ರಾಮನ ಬಳಿಗೆ ಯಾತ್ರೆ ಹೋಗುವುದೇ ನನಗೆ ಉಚಿತವೆನಿಸಿದೆ. ಆದುದರಿಂದ ಉಚಿತವಾಗಿ ಮತ್ತು ವೇತನ ಪಡೆದು ಕೆಲಸ ಮಾಡುವ ಕಾರ್ಮಿಕರನ್ನು, ದಕ್ಷರಾದ ಮಾರ್ಗ ಪರಿಶೋಧಕರನ್ನು ನಾನು ಈಗಾಗಲೇ ಕಳುಹಿಸಿಕೊಟ್ಟಿದ್ದೇನೆ. ಧರ್ಮಾತ್ಮನಾದ ಭ್ರಾತೃವತ್ಸಲನಾದ ಭರತನು ಸಭಾಸದರಿಗೆ ಹೀಗೆ ಹೇಳಿ ಸಮೀಪದಲ್ಲಿಯೇ ಕುಳಿತಿದ್ದ ಮಂತ್ರಾಲೋಚನೆಯಲ್ಲಿ ಚತುರನಾದ ಸುಮಂತ್ರನಿಗೆ ಹೇಳಿದನು. ಸುಮಂತ್ರ, ನನ್ನ ಆಜ್ಞಾನುಸಾರವಾಗಿ ನೀನು ಈಗಲೇ ಹೋಗಿ ಎಲ್ಲರನ್ನೂ ಯಾತ್ರೆಗೆ ಹೊರಡುವಂತೆ ಆಜ್ಞಾಪಿಸು. ಚತುರಂಗ ಸೈನ್ಯವನ್ನು ಯಾತ್ರೆಗೆ ಸಿದ್ಧಗೊಳಿಸು. ಹೀಗೆ ಭರತನಿಂದ ಅಜ್ಞಪ್ತನಾದ ಸುಮಂತ್ರನು ಪರಮಹೃಷ್ಟನಾಗಿ ಭರತನ ಆಜ್ಞೆಯನ್ನು ಎಲ್ಲರಿಗೂ ತಿಳಿಯಪಡಿಸಿದನು. ಶ್ರೀರಾಮನನ್ನು ಪುನಃ ಅಯೋಧ್ಯೆಗೆ ಕರೆತರುವ ಸಲುವಾಗಿ ಚತುರಂಗ ಬಲವನ್ನು ಸಿದ್ಧಪಡಿಸುವಂತೆ ಭರತನು ಮಾಡಿರುವ ಆಜ್ಞೆಯನ್ನು ಕೇಳಿ ಸೇನಾಪತಿಗಳು ಮತ್ತು ಪ್ರಜೆಗಳು ಆನಂದಭರಿತರಾದರು. ಶ್ರೀರಾಮನನ್ನು ಕರೆತರಲು ಸೈನಿಕರು ಸಿದ್ಧರಾಗಬೇಕೆಂಬ ರಾಜಾಜ್ಞೆಯನ್ನು ಕೇಳಿದ ಯೋಧರ ಪತ್ನಿಯರು ಪರಮಹರ್ಷಿತರಾಗಿ ಮನೆಗಳಲ್ಲಿದ್ದ ತಮ್ಮ ಗಂಡಂದಿರನ್ನು ಬೇಗ ಹೊರಡುವಂತೆ ಅವಸರಪಡಿಸುತ್ತಿದ್ದರು. ಕುದುರೆಗಳ ಮೇಲೂ ಎತ್ತುಗಳನ್ನು ಕಟ್ಟಿದ್ದ ಗಾಡಿಗಳಲ್ಲಿಯೂ ಅತ್ಯಂತ ವೇಗವಾಗಿ ಹೋಗಬಲ್ಲ ರಥಗಳಲ್ಲಿಯೂ ಕುಳಿತು ಮುಖ್ಯ ಯೋಧರ ಸಮೇತರಾಗಿ ಸೇನಾಪತಿಗಳು ಎಲ್ಲ ಸೈನಿಕರನ್ನು ಶೀಘ್ರವಾಗಿ ಹೊರಡುವಂತೆ ಪ್ರಚೋದಿಸುತ್ತಿದ್ದರು. ಚತುರಂಗ ಬಲವು ಯಾತ್ರೆಗೆ ಸಜ್ಜಾಗಿ ನಿಂತಿರುವುದನ್ನು ನೋಡಿ ವಸಿಷ್ಠರ ಸಮೀಪದಲ್ಲಿ ನಿಂತಿದ್ದ ಭರತನು ಪಕ್ಕದಲ್ಲಿ ನಿಂತಿದ್ದ ಸುಮಂತ್ರನಿಗೆ ತನ್ನ ರಥವನ್ನು ಶೀಘ್ರವಾಗಿ ತರುವಂತೆ ಹೇಳಿದನು. ಭರತನ ಆಜ್ಞೆಯನ್ನು ಶಿರಸ ವಹಿಸಿದ ಸುಮಂತ್ರನು ಪರಮಹೃಷ್ಟನಾಗಿ ಶ್ರೇಷ್ಠವಾದ ಕುದುರೆಗಳಿಂದ ಯುಕ್ತವಾಗಿದ್ದ ದಿವ್ಯವಾದ ರಥವನ್ನು ನಡೆಸಿಕೊಂಡು ಕ್ಷಣ ಮಾತ್ರದಲ್ಲಿ ಭರತನ ಬಳಿಗೆ ಬಂದನು. ಭರತನು ಸತ್ಯನಿಷ್ಠನು, ಧೈರ್ಯಶಾಲಿಯು, ಪ್ರತಾಪವಂತನು, ದೃಢವೂ ಸತ್ಯವೂ ಆದ ಪರಾಕ್ರಮವುಳ್ಳವನು. ಯುಕ್ತಿಯುಕ್ತವಾದ ಮಾತುಗಳನ್ನು ಹೇಳಿ ಮಹಾರಣ್ಯಕ್ಕೆ ಹೋಗಿರುವ ಯಶೋವಂತನಾದ ಗುರುವಾದ ಶ್ರೀರಾಮನನ್ನು ಪ್ರಸನ್ನಗೊಳಿಸಿ ಹಿಂದಕ್ಕೆ ಕರೆತರಲು ನಿಶ್ಚಯಿಸಿದವನಾಗಿ ಸುಮಂತ್ರನಿಗೆ ಹೇಳಿದನು. ಸುಮಂತ್ರ, ಶೀಘ್ರವಾಗಿ ಹೊರಡು, ಸೈನ್ಯವನ್ನು ಪ್ರಯಾಣಕ್ಕೆ ಸಜ್ಜುಗೊಳಿಸಬೇಕೆಂದು ಸೇನಾಪತಿಗಳಿಗೆ ಆಜ್ಞಾಪಿಸು. ಅರಣ್ಯದಲ್ಲಿ ವಾಸ ಮಾಡುತ್ತಿರುವ ಶ್ರೀರಾಮನನ್ನು ಪ್ರಸನ್ನಗೊಳಿಸಿ ಜಗತ್ತಿನ ಹಿತಾರ್ಥವಾಗಿ ಅಯೋಧ್ಯೆಗೆ ಕರೆತರಲು ಆಶಿಸಿರುವೆನು. ಹೀಗೆ ಭರತನಿಂದ ಅಜ್ಞಪ್ತನಾದ ಸುಮಂತ್ರನು ರಾಮನನ್ನು ನೋಡಬೇಕೆಂದಿದ್ದ ತನ್ನ ಆಶಯವು ಪೂರ್ಣವಾಗುವುದೆಂಬ ಮಹಾನಂದದಿಂದ ಪ್ರಜಾನಾಯಕರಿಗೂ ಸೇನಾಪತಿಗಳಿಗೂ ಗೆಳೆಯರ ಬಳಗಕ್ಕೂ ಒಡನೆಯೇ ಯಾತ್ರೆ ಹೊರಡುವಂತೆ ಆಜ್ಞಾಪಿಸಿದನು.
ಸುಮಂತ್ರನ ಆಜ್ಞೆಯನ್ನು ಕೇಳಿದ ಕೂಡಲೇ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಲ್ಲರೂ ತಮ್ಮ ತಮ್ಮ ಮನೆಗಳಿಂದ ಹೊರಬಂದು ಒಂಟೆ, ರಥ, ಹೇಸರಗತ್ತೆ, ಕುದುರೆ, ಆನೆ ಮುಂತಾದ ವಾಹನಗಳ ಮೂಲಕ ಪ್ರಯಾಣ ಸನ್ನದ್ಧರಾದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 82ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.